ನಾನು ನಿಮ್ಮೂರಿಗೆ ನಿನಗಿಂತ ಮೊದಲ. ಏ ಹುಚ್ಚ, ನಾನೇನಲ್ಲಿ BP ಇರ್ತದೆ ಕಿಸಬಾಯಿ, ಯಾಕಡೆ ಮಾತಾಡ್ತೀವಿ?
ಹೌದು.
ಸುಮ್ಮನೆ ಮರ್ಯಾದೆ ಕೊಟ್ಟು ಮಾತಾಡಕತ್ತ ಗೊತ್ತಾಗಲ್ಲ.
ಹೌದು.
ನೀ ಏನ್ 20 ವರ್ಷ ನೀನ ಮಲಿ ಕುಡಿತಿದ್ದೆ ಯಾವಾಗ ನಿನ್ನ ಡೊಳ್ಳಿ ಸಂಘದಾಗ ಕೇಳ್ಬೇಕಾದ್ರೆ ಇಲ್ಲಿ ನಮ್ಮ ಸರ್ಜರಿ ಕಲಾವಿದರ ಅದಾರ.
35 ವರ್ಷ ಆಯ್ತು ನೀ ಸಂಘದೊಳಗೆ ಸೇವಾ ಮಾಡ್ಲಕತ್ತು.
ನೀ ಎಷ್ಟು ವರ್ಷ ಐತಿಪ್ಪ ಈ ಡೊಳ್ಳಿ ಸಂಘದಾಗ ಬಂದು?
25 ವರ್ಷ ಆಯ್ತೈತ್ರಿ, 24 ವರ್ಷ.
ಏನ್ ಹುಚ್ಚಗತ್ಲೆ ಮಾತಾಡ್ತಿ ಮಾಸ್ತರ, ನಿನಗೆ ಒಂದು ಮರ್ಯಾದೆ ಕೊಟ್ಟು ಮಾತಾಡಕತ್ತ ಬರನೆ. ಮಡ್ಡನ ಮ್ಯಾಲನಲ್ಲಿ ನೀ ಡಾಲಿಗೆ ಹೋದಾಗ ನಾನು ಜೀಪ ಕಾಯ್ದಿನ ಪುರಾಣ ಕಾಯ್ದಿನ ಹೇಳಿದೆ. ನೀನು ಮಾಡಿದ್ರೆ ಮಟ್ಟ ಮನೆ ಇದ್ದವ ಟೇಜಿಗೆ ಬಾ, ಮಡ್ಡಿ ಸುದ್ದಿ ಇಲ್ಲ ಅದ. ಆ ಟೈಮ್ದಾಗ ಜೀಪ ಕಾಯ್ದಿನ ಅಂದ್ರೆ ಇವತ್ತು ನಾನು ಹಾಕಿ ಸಣ್ಣ ಸರ್ ಅಂತ.
ಹೌದು, ಇವತ್ತು
ಬಾ, ಟೇಜಿಗೆ ಬಾ. ನಾನು ನಿನ್ನ ಜೀಪ ಕಾಯ್ದಿದ್ದೀನಿ ಅಂದ್ರೆ ಹಿಂದೆ ಹಾಕಿ ಶರಣ ಸರ್ ನಿನ್ನ ಡೋಲ್ ನನ್ನ ಡೋಲ್ ನಿನ್ನ ಕೈ ಕೊಟ್ಟು ಬಿಟ್ಟೆ ಬರ್ತೀನಿ, ಟೇಜಿಗೆ ಬರ್ತೀನಿ ಈಗ.
ಶಿವಾಯನಮ.
ಎಲ್ಲ ಬರ್ತೀನಿ ಟೇಜ್ನ.
ಹೌದು.
ಸಿದ್ಧಾಂತ ಮಾಡು.
ಹೌದು.
ನಿನ್ನ ಜೀಪ್ ನಾ ಕಾಯ್ದಿದ್ನಿ ಅಂದ್ರೆ ಮಡ್ಡಿ ಸಿದ್ದನ ಡಾಲಿಗೆ ಹೋದಾಗ ನಿನ್ನ ಜೀಪ್ ನಾ ಕಾಯ್ದಿದ್ನಿ ಅಂದ್ರೆ ಪುರಾಣಿಕರು ಕಾಯ್ದಿದ್ನಿ ಅಂದ್ರೆ.
ಬರ್ರಿ ಟೇಜಿ.
ಬಾ.
ಹೌದು.
ಟೇಜಿಗೆ ಬಾ.
ಹೌದು.
ಬಾ ಬಾ ಬಾ.
ಇಂಡಿ ಇಂಡಿ ಜಟ್ಟಪ್ಪ ಮಾತಾಡೋಣ, ಇಂಡಿ ಜಟ್ಟಪ್ಪ.
ಶಿವರಾಯ ಮಾಸ್ತರ್ ನಾವು ಕೂಡ 13 ವರ್ಷ ಇದ್ದಿದ್ ಕರೆ ಒಂದೇ ಸಂಘದಾಗ. ನಾ ಮ್ಯಾಲ ಡಗ್ಗ ಬಡ್ದಿದ್ದು ಕರೆ. ಆದ್ರೆ ಹಡಗಲಿಗೆ ಡಾಲಿಗೆ ಹೋದಾಗ ನಾ ಮ್ಯಾಲೆ ಇದ್ದಿದ್ರು. ಸತ್ಯ ಮಾತು ಹೇಳೋದು. ಇದು ಬಂಡಾರ ಮುತ್ತು ಹೇಳೋ ಮಾತ. ಶರಣು ಮಾಸ್ತರ್ ನಮ್ಮ ಮ್ಯಾಲಿಗೆ ಬಂದಿದ್ ಕರೆ ಡಾಲ್ ಹಾಕಿದ್ದಾಗ. ಆದ್ರೆ ಇವ್ರು ನಾವು ಕಡೆ ಕಲಿದ ಅವ್ರ ಮ್ಯಾಲತ್ತು ನಮ್ಮ ಮ್ಯಾಲತ್ತು ಇದ್ದಿದ್ದು ಹೇಳೋದು. ಅಣ್ಣ ಮ್ಯಾಲ ಡಗ್ಗ ಬಡ್ದು ಕರೆ ಇಲ್ಲ ತೆಳಲ್ಲ ಸರ್. ಅಣ್ಣ ಮ್ಯಾಲ ಡಗ್ಗ ಬಡ್ದು ಕರೆ ಇಲ್ಲ ತೆಳತಿಲ್ಲ. ಆ ಉಳ್ಕಿ ನಿಮಗೆ ಸರ್ ಸರ ಈಗ ನೀವು ಉಳ್ಕಿದ್ ನಿಮಗೆ ಬಿಟ್ಟಿದ ವಿಷಯ ಸರ್, ಹಂಗ ಹೇಳ್ಬೇಡ್ರಿ. ಉಳ್ಕಿದ್ ನಿಮಗೆ ಬಿಟ್ಟಿದ ವಿಷಯ. ನಮ್ಮ ಹಾಡಿಗೆ ಡಾಲಿಗೆ ನೀವು ಬಂದಿದ್ ಕರೆ, ನಾವು ಡಾಲಿ ತಂದಿದ್ ಕರೆ ಅದ. ಆದ್ರೆ ಇವ್ರು ಇದ್ದಿಲ್ಲ ಮ್ಯಾಲಾಗ. ಏ ಹೊಲ ತಡಿ, ಅಮರ ತಡಿ, ಸುಮ್ಮನೆ ಅವಸರ ಮಾಡ್ತಾರ. ಸುಂದರ ಬೇಟ ಆಡ್ತಾರ, ಇನ್ನೊಂದ್ ಸಂಧಿ ಹೆಚ್ಚಿಗೆ ಆಡ್ತಾರ ಅವರು. ಇನ್ನೊಂದು ಸಂಧಿ ಹೆಚ್ಚಿಗೆ ಆಡ್ತಾರೆ, ಸುಮ್ಮನೆ ಕುಂದ್ರು. ತಗೋರಿ ಮೈಕಿನ. ನೀವು ಕುಂದ್ರಿ, ಕುಂದ್ರಿ, ಹಾಡ್ಬೇಕು, ಕುಂದ್ರಿ ನಾ. ಶಾಂತ ಶಾಂತ ಕುಂತು ಬರ್ರಿ. ತಗೋರಿ ಮೈಕ.
ತಮಗೆಲ್ಲರಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.
ಹೌದು.
ಹಿಂದಿನ ನ್ಯಾಯ ಹಿಂದ್ ಮಾಡೋದು,
ಮುಂದಿನ ನ್ಯಾಯ
ಈಗಿನ ನ್ಯಾಯ ಈಗ ಮಾಡಿಬಿಡುದು.
ಹೌದು.
ಹಾ, ಅವ್ರು ಏನು ಮಾತಾಡ್ತಾರಂತಕ್ಕಂಥ ವಿಚಾರಗಳನ್ನು ಇಟ್ಕೊಂಡು ಅವರೆಲ್ಲ ಮಾತಾಡಿದಾರೆ.
ಎಲ್ಲಿ ಕಡದ
ಬಹಳ ಸ್ವಚ್ಛ.
ಎಟ್ ಕಡದ ಅಟ್ಟೆ ತೋರ್ಸ ತಗಳ ಕಮಿಟಿಯವ್ರು ಹೇಳ್ಯಾರಿ.
ಒಂದು ಮಾತು ಹೇಳ್ಯಾರ ಅವ್ರು. ಯಾಕಂದ್ರೆ ನಮ್ಮ ಗಾಯಕರು ನಮ್ಮ ಶಿವನಿಗೆ ಮಡ್ಡು ಸರ್ ಅವ್ರು ಹೋಗೋರದಾರ ಈಗ ಊರಿಗೆ.
ಹೌದು.
ನಮ್ಮ ಸೊನ್ನದ ಶರಣು ಮಾಸ್ತರ್ ಒಂದು ಮಾತು ಹೇಳ್ಯಾರ.
ಏನ್ ಹೇಳ್ಯಾರ?
ನಾವು ಇವರು ಕೂಡ 13 ವರ್ಷ ತನ ಒಂದೇ ಸಂಘದಾಗಿದ್ದೀವಿ. ಅವ್ರು ಹಾಡ್ತಿದ್ರು, ನಾ ಡಗ್ಗ ಬಡಿತಿದ್ದ.
ಹೌದು.
ಇನ್ನಾದ್ರೂ ಮನಗೂಡು ಸ್ವಾಮನ ಮೇಳದಾಗ, ಅಫ್ಜಲ್ಪುರ ಪುಂಡಲಿಕನ ಮೇಳದಾಗ ಯಾರ್ಯಾರು ಬಾಸು ಕಡಿಮೆ ಬಿತ್ತ ಏನಾದ್ರೂ ಹೋಗಿ ಡಗ್ಗ ಬಿಡಿತಿಲ್ಲ. ನನಗ ಕೀಳ ಹೆಚ್ಚನು ಭಾವನೆ ನನ್ನಲ್ಲಿ
ನಾ ದೊಡ್ಡವದೀನಿ, ಸಾಹಿತ್ಯ ಬರ್ತೀನಿ, ಹಾಡ್ತೀನಿ, ಈ ಭಾವನೆ ನಮ್ಮಲ್ಲ ಇಲ್ಲ.
ಇಲ್ಲ. ಒಂದು ಮಾತು ಹೇಳೋಣ ಶರಣು ಮಾಸ್ತರ್.
ಹೌದು.
ನಾನು ನಿಮ್ಮೂರಿಗೆ ನಿನಗಿಂತ ಮೊದಲ. ಏ ಹುಚ್ಚ, ನಾನೇನಲ್ಲಿ BP ಇರ್ತದೆ ಕಿಸಬಾಯಿ, ಯಾಕಡೆ ಮಾತಾಡ್ತೀವಿ?
ಹೌದು.
ಸುಮ್ಮನೆ ಮರ್ಯಾದೆ ಕೊಟ್ಟು ಮಾತಾಡಕತ್ತ ಗೊತ್ತಾಗಲ್ಲ.
ಹೌದು.
ನೀ ಏನ್ 20 ವರ್ಷ ನೀನ ಮಲಿ ಕುಡಿತಿದ್ದೆ ಅವಾಗ ನೀ ಡೊಳ್ಳಿನ ಸಂಘದಾಗ ಕೇಳ್ಬೇಕಾದ್ರೆ ಇಲ್ಲಿ ನಮ್ಮ ಸರ್ಜರಿ ಕಲಾವಿದರು ಅದಾರ.
35 ವರ್ಷ ಆಯ್ತು ನೀವು ಸಂಘದೊಳಗ ಸೇವಾ ಮಾಡ್ಲಕತ್ತು.
ನೀ ಎಷ್ಟು ವರ್ಷ ಐತಪ್ಪ ಈ ಡೊಳ್ಳಿನ ಸಂಘದಾಗ ಬಂದು?
25 ವರ್ಷ ಆಯ್ತೈತ್ರಿ, 24 ವರ್ಷ.
ಏನ್ ಹುಚ್ಚರ್ಗತ್ಲೆ ಮಾತಾಡ್ತಿ ಮಾಸ್ತರ, ನಿನಗೆ ಒಂದು ಮರ್ಯಾದೆ ಕೊಟ್ಟು ಮಾತಾಡಕತ್ತಗಳನೆ. ಮಡ್ಡನ ಮ್ಯಾಲನಲ್ಲಿ ನೀ ಡಾಲಿಗೆ ಹೋದಾಗ ನಾನು ಜೀಪ ಕಾಯ್ದಿನ ಪುರಾಣ ಕಾಯ್ದಿನ ನೀ ಹೇಳಿದೆ. ಮಾಳಿಗರಾದ ಮಟ್ಟ ಮನೆ ಇದ್ದೇವೆ, ಟೇಜಿಗೆ ಬಾ, ಮಡ್ಡಿ ಸುದ್ದಿ ಇಲ್ಲಿ ಅದಾರ. ಆ ಟೈಮ್ ನಾನು ಜೀಪ ಕಾಯ್ದಿನ ಅಂದ್ರೆ ಇವತ್ತು ನಾನು ಹಾಡಿಗೆ ಶರಣ ಶರಣಾರ್ಥಿ ಅಂತ.
ಹೌದು, ಇವತ್ತು
ಬಾ ಟೇಜಿಗೆ ಬಾ.
ಹಾರಾಡ್ತಾನ.
ನಾನು ನಿನ್ನ ಜೀಪ ಕಾಯ್ದಿದ್ದೀನಿ ಅಂದ್ರೆ ಹಿಂದೆ ಹಾಡಿಕೆ ಶರಣ ಸರ್ ನಿನ್ನ ಡೋಲ್ ನನ್ನ ಡೋಲ್ ನಿನ್ನ ಕೈಯ ಕೊಟ್ಟು ಬಿಟ್ಟೆ ಬರ್ತೀನಿ, ಟೇಜೇ ಇಳಿದು ಬಿಡ್ತೀನಿ ಈಗ.
ಶಿವಾಯನಮ.
ಎಳ್ದ ಬಿಡ್ತೀನಿ ಟೇಜ್ನ.
ಹೌದು.
ಬಾ ಟೇಜಿಗೆ ಬಾ, ಸಿದ್ಧಾಂತ ಮಾಡು.
ಹೌದು.
ನಿನ್ನ ಜೀಪ್ ನಾ ಕಾಯ್ದಿದ್ನಂದ್ರ ಮಡ್ಡಿ ಸಿದ್ದನ ಡಾಲಿಗೆ ಹೋದಾಗ ನಿನ್ನ ಜೀಪ್ ನಾ ಕಾಯ್ದಿದ್ನಿ ಅಂದ್ರೆ ಪುರಾಣಿಕರು ಕಾಯ್ದಿದ್ನಿ ಅಂದ್ರ.
ಬರ್ರಿ ಟೇಜಿ.
ಬಾ.
ಹೌದು.
ಟೇಜಿಗೆ ಬಾ.
ಹೌದು.
ಬಾ ಬಾ ಬಾ.
ಇಂಡಿ ಇಂಡಿ ಜಟ್ಟಪ್ಪ ಮಾತಾಡ್ದಂಗ ಆಗ್ಬೇಕು, ಇಂಡಿ ಜಟ್ಟಪ್ಪ.
ಹೇಳಮ್ಮ.
ಹೌದು.
ನಮ್ಮ ಅಡ್ಡಿ ಸಿದ್ದವ್ರ ನಾ ಒಂದೇ ಊರಿನ ಕಲಾವಿದರಿದ್ದೀವಿ.
ಹೌದು.
ನಾಡನ ಕಲಾವಿದರೆಲ್ಲ ಅಟ್ಟೆ ನನಗೆ ಯಾರು ಮರ್ಯಾದೆ ಕಳೆಯಂಗಿಲ್ಲ. ನಾನು ನನಗಲ್ಲಿ ಅಜ್ಞಾನ ಅವರ್ಷಿ ತಿಟ್ಟಿದಿನ.
ಹೌದು.
ನಾ ಬರಾಗೆ ಹೇಳಿನಿ, ನಮ್ಮ ಜಡಿತಲಿ ಮುತ್ತವ್ರ ಅದಾರಿ, ನಮ್ಮ ದಿಮ್ಮಿ ಕೂತಾರ ಜಡಿತಲಿ ಮುತ್ತವ್ರ ಬರಾಗೆ ಹೇಳಿನಿಲ್ರಿ ಮುತ್ತರ.
ಹೌದೌದು.
ಅವ್ರ ಸಂಘಟ ಕಾರ್ಯಕ್ರಮ ಚಂದ ಆಲಾಕತ್ತ, ಚಂದ ಮಾಡೋನು, ಜಗಳಾಡುದು ಬ್ಯಾಡ. ಅದು
ಇನ್ನೂವರೆಗೆ 14 ವರ್ಷ ಆಯ್ತು ಬಂದಿವಿ ಕರೆ.
ನಾ ಇಲ್ಲೇ ಮಲ್ಲಾಬಾದ ಗ್ರಾಮ.
ಇವ್ರಿಗೆ ನಮ್ಗೆ ಎಂಟತ್ತು ಕಾರ್ಯಕ್ರಮನು ಬಿಟ್ಟಿದ್ದೇವೆ ಹಿಂಗಾಗನ.
ಹಿಂಗಾಗ ನೀವು ಸಂಘಟನಾ ಬ್ಯಾಡ ಕದ್ದಿ ಯಾಕೆ ಕಡಿದು ಸುಮ್ಮನೆ ಜಗಳಾಡೋದು ಬ್ಯಾಡ ಆಗತ್ತೆ.
ಕಾರ್ಯಕ್ರಮ ಬಿಟ್ಟಿದ್ದೇವೆ ನಾವು ಇವ್ರು ಕೂಡ.
ನಮ್ಮ ಅಡ್ಡಿ ಸಿದ್ದವ್ರು ಹೇಳ್ತಾರ, ನಾ ಇದ್ದದು ಎಲ್ಲಾರು ಅವರೇ ಒಂದು ಮಾತಾಡ್ತಾರೆ, ನಿಮ್ಗೆ ದೈವಕ್ಕೆ ಪಟಾಸ್ತದ ಯಾಕ್ರಿ?
ಹೌದು. ಹೌದೌದು.
ಅವರೇ ಹೇಳ್ತಾರೆ ಒಂದು ವಾತಾವರಣ ಅಂದ್ರೆ ದೈವಕ್ಕೆ ಪಟಾಸ್ತದ, ಇಲ್ಲಾಂದ್ರೆ ಶರಣ ಮಾಸ್ತರ್ ಸಿದ್ಧಾಂತ ಮಾಡಿದ್ರೆ ಟೇಜಿಗೆ ಬಾ,
ಹೌದು.
ಟೇಜಿಗೆ ಬಾ, ಬಂದು ಸಿದ್ಧಾಂತ ಮಾಡು.
ಹೌದೌದ್ರಪ್ಪ.
ಯಾರಿಲ್ಲ ನಮ್ಮ ಅಡ್ಡ ಮಾಸ್ತರ್ ಅವ್ರು ಹೇಳ್ತಾರ, ನಿಮ್ಗೆಲ್ಲ ದೈವಕ್ಕೆ ಪಟಾಸಂಗ.
ಹೌದು. ಯಾಕಂತ ಕೇಳಿದ್ರೆ ನೀವು ಕರೆ ಹೇಳ್ಬಿಡ್ರಿ, ವಿಚಾರ ವಿಶ್ವಾಸ ಗೊತ್ತಾಗ್ಬೇಕಲ್ಲ.
ನೀವು ಯಾರೇ ದಾಂಧಲೆ ಮಾಡೋರು ಒಂದೇ ನಿಮಿಷ, ಇದ್ರಾಗೇನ್ ಬಾಳಿಲ್ಲ. ನೀವು ಹಾಡುವಂತ ಸಂದರ್ಭದೊಳಗ ನಾ ಬರಬಾರ್ದು, ಇದು ಧರ್ಮಲ್ಲ. ನಾ ಹಾಡುವಂತ ಸಂದರ್ಭದೊಳಗ ನಿಮಗ್ ಕರೆದಿಲ್ಲ. ಬಾಳ BP ತಲೆಗೇರ್ಸ್ಕೊಂಡು ಕರ್ಯಾಕತ್ತೀರಿ. ನಿಮ್ಗೊಂದು ಮಾತು ಹೇಳ್ತೀನ, ಶಿವನಿಗೆ ಮಡ್ ಏ ಜಗಳ ಇಲ್ರಿ. ಯಾರೇ ಇಲ್ಲಿ ಕೇಳ್ರಿ, ನಾ ಮಾತಾಡಬಾರ್ದತ್ತ. ನಾ ಹೇಳದ್ರ ಕೇಳ್ರಿ ಕಾಕ, ನಾ ಎದ್ದಿಲ್ರಿ. ನಾ ಹೇಳದ್ರ ಕೇಳ್ರಿ ಸ್ವಲ್ಪ.
ಒಂದ್ ಮಿನಿಟ್ ದಮ್ರಿ, ಒಂದ್ ಮಿನಿಟ್, ಒಂದ್ ಮಿನಿಟ್ ದಮ್ರಿ ಇಲ್ಲ.
ನಾ ಮಾತಾಡಕ್ ನಾ ಎದ್ದಿತ್ತೀನ್ರಿ. ಎರಡ್ ಮೂರ್ ಸಲ ಬಾ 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 ಅಂದಾಗ ನಾ ಎದ್ದಿತ್ತೀನಿ. ತಪ್ಪು ನಂದೇನ ಅವ್ರದ್ರಿ? ನೀವು ಬಾ ಅಂತ ಕರ್ದಾಗ ಬಂದಿಲ್ಲ.
ನೀವು ಮಾತಾಡ್ರಿ, ನೀವು ಹೇಳ್ರಿ, ಅವ್ರು ಏನು ಮಾಡಲ್ಲ ಹೇಳ್ತಾ. ನೀವು ಹೇಳ್ರಿ. ನಾ ಇದ್ದು ಇದ್ದು ಅಂದ್ರೆ ಇಂದ ಶರಣು ನಂದು. ನಾನು ಗಾಡಿ ಕಾಯ್ದಿದ್ದು ಇದ್ದಂದ್ರೆ ನಾ ಶರಣು ಆಗ್ಬೇಕು.
ಆಯ್ತಾಯ್ತು, ಒಂದ್ ನಾ ಮಾತಾಡ್ತಾನೆ ಗಪ್ಪ.
ಹಾ,
ನಾ ಮಾತಾಡಿದ ಮ್ಯಾಗ ನೀವ್ ಮಾತಾಡ್ರಿ. ಈ ಸದ ಶಿವಣಿಗಿ ಇದು ಮಡ್ಡನ ಮೇಲ್ನಾಗ ನೀವು ಡಗ್ಗ ಬಡ್ದಿದ್ದು ಸುಳ್ಳು ಅಂತೀರಿ?
ನಾನೇ ಹೇಳಿನಲ್ಲ, ನಾನೇ ಹೇಳಿನಲ್ರಿ, ನಾನೇ ಹೇಳಿನಲ್ಲ.
ಆಯ್ತು,
ನಾ ಜೀಪ್ ಕಾಯ್ದು ಅಟ್ಟೆ ಮಾತಾಡುದು, ಜೀಪ್ ಕಾಯ್ದು ಅಟ್ಟೆ ಮಾತಾಡುದು.
ಸರ ನಾ ಕೇಳಿದಕ್ಕೆ ನಾ ಅಟ್ಟೆ ಕೇಳಿ ಕೇಳ್ರಿ, ಅಟ್ಟೆ ಊರ್ದಾಗ ಬಾಳ ಮಾತಾಡೋದಿಲ್ಲ.
ಹಾ ಹಾ, ಅಟ್ಟೆ ಮಾತಾಡ್ರಿ ನೀವು.
ಬಡ್ದಿರಿಲ್ಲ?
ನಾ ಜೀಪ್ ನಿಮ್
ನಾ ಹೇಳೋರು ಕೇಳ್ರಿ, ನಾ ಹೇಳಿ ಕೇಳ್ರಿ. ಬರ್ದಿರ ಬರ್ದಿಲ್ಲ ಹೆಂಗ
ನಾನೇ ಹೇಳಿನಲ್ರಿ, ಡಗ್ಗ ಬರ್ತೀನಿ ನಾನೇ ಹೇಳಿನಿ. ಏನಾದ್ರು ಹೇಳ್ತೀರ ಬರ್ರಿ.
ಮತ್ತೆ ನೀವೇನ್ ಮಾತಾಡೋದು ಸರ್? ಅವ್ರು ಕುಂದ್ರಸ್, ನೀ ಎದ್ ನಿಂದ್ರು, ಕುಂದ್ರಸ್ರಿ ಅವ್ರಿಗೆ.
ಹಾ, ಮಾತಾಡ್ರಿ ನೀವು, ಪಟ್ ಮಾತಾಡ್ರಿ.
ಡಗ್ಗ ಬರ್ದಿರ ಹೌದಿಲ್ಲ? ಒಂದ್ ಮಾತು ಕೇಳಿ, ನಾ ಹೇಳಿದ್ರೆ ಕೇಳ್ರಿ ಸ್ವಲ್ಪ. ಇಲ್ಲ ಇಲ್ರಿ, ಜಗಳ ಅಲ್ರಿ. ನಾ ಕರ್ದಿಲ್ರಿ, ಅವ್ರು ಕರ್ದವ್ರ ಮಾತಾಡಕತ್ತೀನ.
ನೀವ್ ಹೇಳ್ರಿ.
ಅದೇ ರೀ, ನಾ ಹೇಳೋರ್ ಕೇಳ್ರಿ.
ಎರಡೇ ಮಾತ ಕಾಯ್ದೆ ಕಾಯ್ದೆ ಅಟ್ಟೆ ಮಾತು ಹೇಳುದು ನೀವು.
ಬರ್ದಿರಲ್ರಿ? ಹಾ, ಎರಡೇ ಮಾತ, ಎರಡೇ ಮಾತ.
ಮೂರ್ ಮಾತಾಡೋದಿಲ್ಲ. ಎರಡೇ ಕಾಯ್ದೆದು ಕಾಯ್ದೆ ಅಟ್ಟೆ ಹೇಳು ನೀವು.
ಗಪ್ ಗಪ್. ಆಯ್ತು, ಕೈ ಹೇಳ್ತೀವ್ರಿ.
ಹಾ, ಕಾಯ್ದಿನೋ ಕಾಯ್ದಿಲ್ಲ ಅಟ್ಟೆ ಹೇಳುದು.
ಇಲ್ಲಿ ಕೇಳ್ರಿ.
ಏ, ಅದು ಮುಂದೆ ಮಾತಾಡೋದಿಲ್ಲ. ಕಾಯ್ದಿನ ಕಾಯ್ದಿಲ್ಲ ಅಟ್ಟೆ ನಿಮ್ಮ.
ಏ ಕೈದಿರಿ, ಕೈದಿರಿ, ಎಲ್ಲೆಲ್ಲಿ ಕೈದಿ ಎಲ್ಲ ಹೇಳ್ತೀವಿ ನಾವು.
ಹಾ, ಕಾಯ್ದಿನ ಅಂತ ಹೇಳು.
ಎಲ್ಲೆಲ್ಲಿ ಕೈದಿ ಎಲ್ಲ ಹೇಳ್ತೀವಿ. ಅದು ಒಂದೇ ಊರಲ್ಲ, ಅದು ಒಂದೇ ಊರಲ್ಲ, ಎಲ್ಲೆಲ್ಲಿ ಕೈದಿ ಎಲ್ಲ ಹೇಳ್ತೀವಿ ನಾವು. ಅದು ಒಂದೇ ಊರ. ಮಾತಾಡಕ್ಕಿಂತ ಮೈಕ್ ಮುಟ್ಬೇಡ್ರಿ, ಮೈಕ್ ಮುಟ್ಬೇಡ್ರಿ. ಅವ್ರಿಗೆ ಅದು ಇದು ಕೊಡಮೆ ಇಲ್ಲ. ನೀವು ಒಂದೇ ತೋರಲ್ಲ. ಕಮಲ್ದಿಂದ ನಿಮ್ಗೆ ಡಾಲ್ ನಾನೇ ಗೆಲ್ಲಿಸ್ಕೊಟ್ಟಿನಿ. ಜೀಪ್ ಕೈದಿ ಇಲ್ಲ ಅದು. ಕಮಲ್ದಿಂದ ಕೈದಿರಿ, ಕಮಲ್ದಿಂದ. ಏ 100 ಸಲ, 100 ಸಲ, ಒಂದ್ ಸಲ ಅಲ್ಲ, 100 ಸಲ ಕೈದಿರಿ. ಒಂದ್ ಊರ ಕೈದಿ ಇಲ್ಲ. ಮತ್ ಯಾರ ಮೇಲೆ ಬಂದಿ ನಾವು? ಯಪ್ಪ, ಯಾರ ಮೇಲೆ ಬಂದಿ ಅದೇ ಹೇಳ ಸ್ವಲ್ಪ. ಗೆಲ್ಲಿಸ್ಕೊಟ್ಟಿವಲ್ಲ.
ನೀನು ಮಡ್ಡಿನ ಅಟ್ಟೆ ಮಾತಾಡ್ರಿ.
ಮತ್ತೊಂದಲ್ಲ, ಒಂದ್ ಊರಾಗಲ್ಲ, ಒಂದ್ ಊರಾಗಲ್ಲ, ನೀವು ಮನಾರು ಊರಾಗ ಕಾವಲ್ ಮಾಡ್ರಿ.
ಹಲೋ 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 ಹಲೋ.
ಹಲೋ, ನಿಮ್ ಪಾಳೆ ಹೆಂಗದ ನೀವು ಮಾತಾಡ್ರಿ, ಅವ್ರ ಪಾಳೆ ಮಾತಾಡ್ತಾರ.
ಹಲೋ.